ಸಾದಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ಕಲಿತು ಮುಂಬರುವ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗುವ ಮೂಲಕ ತಮ್ಮ ತಂದೆ ತಾಯಿ, ಗುರು ಹಿರಿಯರಿಗೆ ಕೀರ್ತಿ ತರಬೇಕೆಂದು ಚುಟುಕು ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಪಾಮು ಚಲಪತಿಗೌಡ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ ಮತ್ತು ಸಾಂಸ್ಕೃತಿಕ ಸಂಸ್ಥೆ ವತಿಯಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿ ಮುಂಬರುವ ಪರೀಕ್ಷೆಗೆ ಉಳಿದಿರುವ ದಿನಗಳನ್ನು ಸದ್ಬಳಕೆ ಮಾಡಿಕೊಂಡು ಏಕಾಗ್ರತೆಯಿಂದ ಕಲಿತು ತಮ್ಮ ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು ಎಂದು ಹೇಳಿದರು. ಈ ವೇಳೆ ಮುಖ್ಯ ಶಿಕ್ಷಕ ಶ್ರೀನಿವಾಸ್ ಮಾತನಾಡಿ, ಸರ್ಕಾರಿ ಶಾಲೆಯ ಮಕ್ಕಳೆಂಬ ಕೀಳರಿಮೆ ತೊರೆದು ಆಸಕ್ತಿಯಿಂದ ಓದಿ ಉತ್ತಮ ಅಂಕಗಳು ಗಳಿಸಿ ನೀವು ಓದಿದ ಶಾಲೆ ಮತ್ತು ಗ್ರಾಮಕ್ಕೆ ಕೀರ್ತಿ ತರಬೇಕೆಂದು ತಿಳಿಸಿದರು. ಇನ್ನು ಈ ವೇಳೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ರಾಜ್ಯ ರೈತ ಹಕ್ಕು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಮಕ್ಕಳಿಗೆ ಶಾಲಾ ಬ್ಯಾಗುಗಳನ್ನು ವಿತರಣೆ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ರೈತ ಹಕ್ಕು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಜಿಎನ್ವಿ ಬಾಬಣ್ಣ, ಚುಟುಕು ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಈದೆರೆ ಪ್ರಕಾಶ್, ರಾಜ್ಯ ರೈತ ಹಕ್ಕು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಮಳ್ಳೂರು ಪ್ರಕಾಶ್, ಜಿಲ್ಲಾ ಉಪಾಧ್ಯಕ್ಷ ಭೀಮಣ್ಣ, ಚಿಂತಾಮಣಿ ತಾಲೂಕು ಅಧ್ಯಕ್ಷ ಚನ್ನಕೇಶವ, ಸಾದಲಿ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕಿ ಸುಮಿತ್ರಾ, ಲಕ್ಷ್ಮೀ, ಸೌಂದರ್ಯ, ನಿವೇದಿತಾ, ಆದಿನಾರಾಯಣಪ್ಪ ಹಾಗೂ ಇತರರು ಹಾಜರಿದ್ದರು.
ಎಚ್ಚರಿಕೆಯಿಂದ ಒಂದು ಕ್ಷಣವನ್ನು ಸಹ ವೃಥಾ ಮಾಡದಿರ, ಏನು 24 ಗಂಟೆ ಇದೆ, ಆ 24 ಗಂಟೆನಲ್ಲಿ ನಿದ್ದೆ ಮತ್ತು ಊಟ ಆ ಸಮಯವನ್ನು ಬಿಟ್ಟರೆ ಇನ್ನು ಉಳಿದ ಸಮಯ ಏನಿದೆ ಆ ಸಮಯವನ್ನು ನೀವೆಲ್ಲರೂ ಸಹ ಓದುವುದಕ್ಕೆ ಮೀಸಲಿಡಿ. ತುಂಬ ಮುಖ್ಯವಾಗಿರ್ತಕ್ಕಂಥ ವಿಚಾರ ನಾನು ವಿದ್ಯಾರ್ಥಿಗಳಿಗೆ ಹೋಗುವಾಗ ಹೇಳ್ತೀನಿ. ಬಹಳ ಮುಖ್ಯವಾಗಿ ಮೂರು ವಿಚಾರಗಳನ್ನು ನಾವು ಗಮನ ಇಟ್ಕೋಬೇಕಾಗತ್ತೆ. ಅದು ವಿಶೇಷವಾಗಿ SLC ಮತ್ತು 8, 9ನೇ ತರಗತಿಯವ್ರಿಗೂ ಸಹ ಇನ್ನೆಷ್ಟು ದಿನ ಇದೆ ಪರೀಕ್ಷೆ? ಇವ್ರಿಗೆ 50 ದಿನ ಇದ್ದರೆ ನಿಮ್ಗೆ 40 ದಿನನೇ ಇರೋದು 8, 9ನೇ ತರಗತಿ ಮಕ್ಕಳಿಗೆ. ಯಾಕೆಂದರೆ ಒಂದು 10 ದಿವಸ ಮೊದಲೇ ನಿಮ್ಗೆ ಪ್ರಾರಂಭ ಆಗುತ್ತೆ. ಇವ್ರಿಗೆ ಮಾರ್ಚ್ 21ರಿಂದ ಇದ್ದರೆ ನಿಮಗೆ 30 ದಿವಸ 8, 9ನೇ ತರಗತಿಗೆ, 50 ದಿವಸ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂಥ ಸಮಯ, ಓದಿನ ಸಮಯ ಎಲ್ಲ ಪರೀಕ್ಷೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೀವೆಲ್ಲರೂ ಸಹ ಏನು 24 ಗಂಟೆ ಇದೆ, 24 ಗಂಟೆನಲ್ಲಿ ನಾವು ನಿದ್ದೆ ಮಾಡೋದಕ್ಕೋಸ್ಕರ ಒಂದು 5 ಗಂಟೆ ಇಲ್ಲ 6 ಗಂಟೆಯನ್ನು ಬಳಸ್ಕೊಂಡು ಇನ್ನು ಮಿಕ್ಕಿದ್ದು ನಾವು ಸ್ನಾನ ಅದಕ್ಕೆ ಬಿಟ್ಟು ಇನ್ನು ಮಿಕ್ಕಿದ್ದ ಸಮಯವನ್ನೆಲ್ಲನೂ ಸಹ ನಾವು ಓದಿನ ಕಡೆ ಗಮನ ಕೊಡಬೇಕು. ಆ ಕ್ಷಣಗಳನ್ನ ಯಾವುದೇ ಕಾರಣಕ್ಕೂ ಸಹ ನಾವು ವೃಥ ವ್ಯರ್ಥ ಮಾಡೋದು ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದು, ವಿಶೇಷವಾಗಿ SLC ಇರ್ತಕ್ಕಂಥ ಮಕ್ಕಳಿಗೆ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೋಸ್ಕರ ಇದು ಒಂದು ತಳಪಾಯ SLC ಮಕ್ಕಳಿಗೆ. ಆದ್ದರಿಂದ ಶ್ರೀನಿವಾಸ್ ಸರ್ ಅವರು ನೈಟ್ ಕ್ಲಾಸ್ಗಳು ಸಹ ಪ್ರಾರಂಭ ಮಾಡಿದ್ದೀವಿ.